ಶ್ರೀ ಚನ್ನವೀರ ಶರಣರ ಮೂವತ್ತೊಂದನೇ ಪುಣ್ಯ ಸ್ಮರಣೋತ್ಸವ ಹಾಗೂ ಜಾತ್ರಾ ಮಹೋತ್ಸವ ಪ್ರಯುಕ್ತ ಉಚಿತ ಸಾಮೂಹಿಕ ವಿವಾಹ ಮಹೋತ್ಸವ. ಗದಗ ಜಿಲ್ಲೆ ಮುಂಡರಗಿ ತಾಲೂಕಿನ ಸುಕ್ಷೇತ್ರ ಜಂತ್ಲಿ ಶಿರೂರು ಗ್ರಾಮದ ಶ್ರೀ ಚಿಕ್ಕನಕೊಪ್ಪ ಶ್ರೀ ಚನ್ನವೀರ ಶರಣರ ಶಾಖಾ ಮಠದಲ್ಲಿ ಶ್ರೀ ಚನ್ನವೀರ ಶರಣರ ಮೂವತ್ತೊಂದನೇ ಪುಣ್ಯ ಸ್ಮರಣೋತ್ಸವ ಹಾಗೂ ಕಲಬುರಗಿ ಶ್ರೀ ಶರಣ ಬಸವೇಶ್ವರ ಪುರಾಣ ಮಂಗಲೋತ್ಸವ, ಕುಂಭೋತ್ಸವ, ಸಾವಿರದ ಎಂಟು ದೀಪೋತ್ಸವ ಮತ್ತು ಸಾಮೂಹಿಕ ವಿವಾಹ ಮಹೋತ್ಸವವನ್ನು ಅದ್ದೂರಿಯಾಗಿ ನೆರವೇರಿಸಲಾಯಿತು. ಇಪ್ಪತ್ತೊಂದು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಶ್ರೀ ಶರಣರ ಗದ್ದುಗೆಗೆ ರುದ್ರಾಭಿಷೇಕ, ಸಹಸ್ರ ಬಿಲ್ವಾರ್ಚನೆ, ಸೇವಾ ನಿವೃತ್ತರಿಗೆ, ದಾನಿಗಳಿಗೆ ಹಾಗೂ ಸಾಧಕರಿಗೆ ಶ್ರೀರಕ್ಷೆ, ಹದಿನಾರು ಸಾಮೂಹಿಕ ವಿವಾಹ ಕಲ್ಯಾಣೋತ್ಸವ, ಪುರಾಣ ಮಹಾಮಂಗಲ, ಮುನ್ನೂರ ನಲವತ್ಮೂರನೇ ಶಿವಾನುಭವ, ದಾನಿಗಳಾದ ಶ್ರೀಮತಿ ಅನ್ನಪೂರ್ಣಮ್ಮ ಹಾಸಗಲ್ ಮತ್ತು ನಿರ್ಮಲವ್ವ ಬಸವರಾಜ ಚಿಗರಿ ಕುಟುಂಬದಿಂದ ಶರಣರ ತುಲಾಭಾರ ಕಾರ್ಯಕ್ರಮ, ಮಹಾರಥೋತ್ಸವ, ಸಾಮಾಜಿಕ ನಾಟಕವನ್ನ ಒಳಗೊಂಡಂತೆ ಸಾಮರಸ್ಯಪೂರ್ಣವಾದ ಜಾತ್ರೆಯನ್ನ ವಿಜೃಂಭಣೆಯಿಂದ ನೆರವೇರಿಸಲಾಯಿತು. ಆಗಮಿಸಿದ ಭಕ್ತಾದಿಗಳಿಗೆ ಪ್ರಸಾದ ವ್ಯವಸ್ಥೆ ಮಾಡಲಾಗಿತ್ತು. ನೆಮ್ಮದಿಯ ಜೀವನ, ಪ್ರೀತಿ, ವಾತ್ಸಲ್ಯ, ಮಮತೆಯ ಜೊತೆಗೆ ಮಕ್ಕಳ ಜೀವನದಲ್ಲಿ ಉತ್ತಮ ಶಿಕ್ಷಣ, ಸಂಸ್ಕೃತಿ ಸಂಪತ್ತಾಗಲಿ ಎಂದು ಶ್ರೀ ಶಿವಶಾಂತ ವೀರ ಮಹಾಸ್ವಾಮಿಗಳು ಆಶೀರ್ವದಿಸಿದ್ದಾರೆ. ಈ ಸಂದರ್ಭದಲ್ಲಿ ಪೂಜ್ಯ ಶ್ರೀ ಅಭಿನವ ಬೂದೀಶ್ವರ ಮಹಾಸ್ವಾಮಿಗಳು, ಬೂದೀಶ್ವರ ಸಂಸ್ಥಾನ ಮಠ ಹೊಸಹಳ್ಳಿ, ಪೂಜ್ಯ ಶ್ರೀ ಚನ್ನವೀರ ಮಹಾಸ್ವಾಮಿಗಳು, ವಿರಕ್ತ ಮಠ ಹೂವಿನ ಶಿಗ್ಲಿ, ಪೂಜ್ಯ ಶ್ರೀ ಶಿವ ಶಾಂತವೀರ ಶರಣರು, ಸುಕ್ಷೇತ್ರ ಜಂತ್ಲಿ ಶಿರೂರು ಬಳಗಾನೂರು, ಪೂಜ್ಯ ಶ್ರೀ ಧರ್ಮರಾಜ ಅಜ್ಜನವರು, ಧರ್ಮರ ಮಠ ಕಣಗಿನಹಾಳ ಜಂತ್ಲಿ ಶಿರೂರು, ಶ್ರೀ ಶರಣ ಬಳಗಾದಿ ಜಂತ್ಲಿ ಶಿರೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು, ಗುರು ಹಿರಿಯರು, ಸಕಲ ಸದ್ಭಕ್ತರು ಭಾಗವಹಿಸಿದ್ರು. Bureau report Arjun Hosmani, Prajapower T V, Mundargi. Bureau report Arjun Hosmani, N K S T V four, Mundargi.
ಸಾಮೂಹಿಕ ವಿವಾಹವನ್ನ ಏರ್ಪಡಿಸಿಕೊಂಡು ಬರ್ತಾ ಇದ್ದಾರೆ. ನಿಜವಾಗ್ಲೂ ಕೂಡ ಸಾಮೂಹಿಕ ವಿವಾಹ ಬಡವರಿಗೆ, ಅಸಹಾಯಕರಿಗೆ, ನಿರ್ಗತಿಕರಿಗೆ ಇದೊಂದು ವರದಾನವಾಗ್ತದೆ. ಎಷ್ಟೋ ಜನ ಲಗ್ನ ಮಾಡ್ಕೋಬೇಕು ಅಂದ್ರೆ ನಾವು ಕೇಳ್ತೇವೆ, ನೋಡ್ತೇವೆ, ಸಾಲ ಮಾಡ್ತಾರೆ ಅಥವಾ ಮನೆ ಹೊಲ ಒತ್ತಿ ಹಾಕಿ ಲಗ್ನ ಮಾಡುವಂಥ ಸಂದರ್ಭಗಳನ್ನ ನಾವು ಕಾಣ್ತೇವೆ. ಶರಣ ಪುರಾಣ ಮಹಾಮಂಗಲದಲ್ಲಿ ಸಾಮೂಹಿಕ ವಿವಾಹಗಳನ್ನು ಮಾಡುವುದರಿಂದ ಬಡವರ, ನೊಂದವರ ಕಣ್ಣೀರು ಎಷ್ಟಂತದೆ ಆಗ್ತದೆ ಎನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಇಷ್ಟೆಲ್ಲ ಗುರು ಹಿರಿಯರು, ಇಷ್ಟೆಲ್ಲ ಪೂಜ್ಯರು, ಇಷ್ಟೆಲ್ಲ ಬಂಧು ಭಗಿನಿಯರು ಸೇರಿದ್ದಾರೆ. ಇವರೆಲ್ಲರ ಮಧ್ಯದಲ್ಲಿ ನೀವೇನು ಗೃಹಸ್ಥ ಧರ್ಮವನ್ನ ದಾಂಪತ್ಯ ಜೀವನಕ್ಕೆ ಕಾಲಿಡ್ತಾ ಇದ್ದೀರಿ, ನಿಜವಾಗೂ ಕೂಡ ಇದು ಬಡ ಮಕ್ಕಳ ಮದುವೆಯ ಸಮಾರಂಭವಲ್ಲ, ಭಾಗ್ಯವಂತರ ಮಕ್ಕಳ ಮದುವೆಯ ಸಮಾರಂಭ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಈ ವೇದಿಕೆ ಇರಬಹುದು, ನಮ್ಮ ಹಿರಿಯರು, ನಮ್ಮ ಸದ್ಭಕ್ತರು ಮಹಾದಾಸೋಹ.
ಹೆಂಡತಿ ಏನಾರ ಕೆಲಸ ಹೇಳಿದ್ರೆ ಮನಿ ಬಿಟ್ಟು ಮಠಕ್ಕೆ ಬರೋದು, ಮಠದಾಗ ದಾಸೋದಾಗ ಊಟ ಮಾಡೋದು, ಮಠದ ಕಟ್ಟಿ ಮೇಲೆ ಮನ್ಗೋದು. ಅವರು ಗುರುಗಳು ನೋಡಿ ನೋಡಿ ಏನ್ ಮರೆಯ ಬರೀ ಉಣ್ಣೋದು ಮಲಗ್ತೀಯ, ಒಂದಿಟ್ಟು ಮಠದ ಅಂಗಳದ ಕಸ ಹುಡುಗಂತ ಏನಾರ ಗುರುಗಳು ಸ್ವಾಮಿಗಳಂದ್ರೆ ಮಠ ಬಿಡೋದು, ಮನೆಗೆ ಬರೋದು. ತಿಳಿತಲ್ಲ? ಇದು ಮೂರಾಬಟ್ಟಿ, ಇದು ಆ ಕಡೆಯೂ ಇಲ್ಲ ಈ ಕಡೆಯೂ ಇಲ್ಲ. ಇದಕ್ಕೇನಂತ ಕರೆದ್ರು? ದಡ್ಡರ ದಡ್ಡ. ಶಾಣ್ಯರಿದ್ರಿ ನೀವೆಲ್ಲ. ಮೂವತ್ತೊಂದು ವರ್ಷ ನಮ್ಮ ಶಾಸ್ತ್ರಿಗಳ ಪ್ರವಚನ ಹೇಳ್ಯಾರ. ಅವ್ರನ್ನ ಬಿಡಿಸಿ ನೀವೇ ಹೇಳ್ಬೇಕು ಇನ್ನು ಮುಂದಿನ ವರ್ಷ. ದಡ್ಡರ ದಡ್ಡ. ಮನೆಯ ಕೆಲಸ ಹೇಳಿದ್ರೆ ಮಠಕ್ಕೆ ಬರೋದು, ಮಠಕ್ಕೆ ಹೇಳಿದ್ರೆ ಮನೆಗೆ ಬರೋದು. ಹೆಂಡತಿ ಉಳ್ಳಾಗಡ್ಡಿ ಹಚ್ಚಕತ್ತಿದ್ಲಂತ. ಇವ್ ಹೋಗಿ ಹೆಂಡತಿ ಮುಂದೆ ಕುಂತ, ನಿನಗೊಂದು ತಾಜ್ ಮಹಲ್ ಕಟ್ಲೇನ ಅಂದ. ಆದ್ರ ಹಕೀಕತ್ ಅದು ಹೆಂಡತಿ ಗೊತ್ತಿತ್ತು, ಸುಮ್ಮನೆ ಇತ್ತದು. ಹೆಂಡತಿಗೆ ಸಮಾಧಾನ ಆಗ್ಲಿಲ್ಲ ಅಂತ ತಿಳ್ಕೊಂಡು ನಿನಗೊಂದು ಗೋಲ್ ಗುಮ್ಮಟ ಕಟ್ತೀನಿ ಅಂದ. ಸಿಟ್ಟು ಬಂತ ಆಕಿಗೆ, ನಿನ್ ತಾಜ್ ಮಹಲ್ ಬೇಡ, ಗೋಲ್ ಗುಮ್ಮಟ ಬೇಡ, ಕರೆಂಟ್ ಬಿಲ್ ಬಂದದ ಕಟ್ಟಿ ಬಾ ಮುಲ್ಲ, ಬಿಗ್ ಬಾಸ್ ನೋಡ್ಬೇಕು ನಾನು ಅಂದ್ಲು. ದುಡಿಯೋದಿಲ್ಲ, ದುಃಖ ಬಡಿಯಂಗಿಲ್ಲ, ಏನೂ ಇಲ್ಲ, ಆರಾಮಿಗೆ ತಿನ್ನೋದು ಮಲಗೋದು, ತಿನ್ನೋದು ಬೀಳೋದು, ತಿನ್ನೋದು ಬೀಳೋದು. ಇಂಥ ಜನಗಳಿಗೆ ಏನಂತೀವಿ ಜಗತ್ತು ಅಂದ್ರೆ ದಡ್ಡರ ದಡ್ಡ ಅಂತು. ಇನ್ನೊಬ್ಬ ಜಾನದಾನ ಚಂದ್ರ ಬಾಳ ಚಂದ ಹೇಳ್ತಾರ, ಜಾನನು ಜಾನನು ಆತ ಜಾನನು, ಲಿಂಗವ ನಂಬಿದ ಆತ ಜಾನ, ಜಂಗಮದ ಸೇವೆ ಸಲ್ಲಿಸಿದ ಆತ ಜಾನ. ಎಷ್ಟು ಚಲೋ ಮಾತಾಡ್ಯಾರ ನೋಡ್ರಿ. ಗುರು ಕೊಟ್ಟ ಲಿಂಗವನ್ನ ಪೂಜೆ ಮಾಡ್ತಾ ಧರ್ಮ ಮತ್ತು ಸಂಸಾರ, ಪ್ರಪಂಚ ಮತ್ತು ಪಾರಮಾರ್ಥ, ಲೌಕಿಕ ಅಲೌಕಿಕ ಎರಡನ್ನ ಸಮನಾಗಿ ಬದುಕಿನಲ್ಲಿ ಬದುಕುವಂತಹ ಮನುಷ್ಯನಿಗೆ ಜಾನ ಅಂತ ಕರೀತು ಈ ಜಗತ್ತು, ಜಾನ ಅಂತ ಕರೀತು. ಅವನು ಹೆಂಡತಿ ಮಕ್ಕಳನ್ನು ಪ್ರೀತಿಸ್ತಾನ, ದುಡಿತಾನ, ಗಳಿಸ್ತಾನ, ಮನಿ ಕಟ್ತಾನ, ಸಮಯ ಸಿಕ್ಕಾಗ ಮಠಕ್ಕೂ ಬರ್ತಾನ.
ಆ ಕೆಲಸ ಯಾರು ಮಾಡ್ತಾರಪ್ಪ ಅಂತ ಕೇಳಿದ್ರೆ ಶಿವಶಾಂತ ವೀರ ಅಜ್ಜವರು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ ಪುಣ್ಯಾತ್ಮರೇ. ಬೇರೆ ಬೇರೆ ಕಡೆಗೆ ಭಿಕ್ಷಾಟನೆಯನ್ನ ಮಾಡಿ ಇವತ್ತು ಸಾಮೂಹಿಕ ವಿವಾಹ ಕಲ್ಯಾಣೋತ್ಸವವನ್ನು ಮಾಡಿದ್ದಾರೆ. ಹದಿನಾರು ವಿಧದ ಹದಿನಾರು ಜೊತೆ ಸಾಮೂಹಿಕ ಕಲ್ಯಾಣ ಮಹೋತ್ಸವನ್ನ ಪರಮ ಪೂಜ್ಯರು ನೆರವೇರಿಸಿಕೊಂಡು ಬಂದಿದ್ದಾರೆ. ಇವತ್ತು ಹದಿನಾರು ಜೋಡಿಗಳು ಕೂಡ ಇವತ್ತು ಅವರ ಬದುಕು ಹಸನಾಗ್ಲಿ, ಮೂವತ್ತೊಂದು ವರ್ಷ ಆತಲ್ರಿ ಮತ್ತೆ ಇದನ್ನ ಮಾಡ್ಕೋತ. ಇಷ್ಟು ವರ್ಷನೂ ಕೂಡ ಪರಮ ಪೂಜ್ಯರು ಇದನ್ನೆಲ್ಲ ಮಾಡ್ಕೊಂಡು ಬರ್ತಾ ಇದ್ದಾರೆ. ಹಾಗಾದ್ರೆ ಕಲ್ಯಾಣ ಮಹೋತ್ಸವದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ಈ ವಧುವರರು ಏನು ವರದಕ್ಷಿಣೆ ತಗೊಂಡಾರೋ ಬಿಟ್ಟಾರೋ ಗೊತ್ತಿಲ್ಲ ನನಗಂತ್ರ ಅವರು. ಯಾಕಂದ್ರೆ ಇತ್ಲಾಗ ಬರಾಕತ್ತಿದ್ ನಾನು, ಒಂದು ಗಾಡಿ ಬರಾಕತ್ತಿತ್ರಿ, ನನ್ಗೆ ದಾರಿನೇ ಬಿಡವಲ್ರು ಅವ್ರು. ಆ ಗಾಡಿ ಒಳಗೆ ಏನೇನಿದ್ದು ಗೊತ್ತನ್ರಿ? ತ್ರಿಜೂರಿ ಇತ್ತು, ಟಾಟಾ ಇತ್ತು, ಪಲ್ಲಂಗ ಇತ್ತು, ಅವೇನೋ ಚಮಚೆ ಡಬರಿ ಎಲ್ಲವೂ ಕಾಣ್ತಿತ್ತು. ನನ್ನ ಕನ್ನಡಿನೇ ಇತ್ತು, ಬಾಚಣಿಕೆ ಇತ್ತು, ಎಲ್ಲ ಕಾಣಕತ್ತಿತ್ತು. ಯಾಕೆ ಹಿಂದೆ ನನ್ನ ಗಾಡಿ. ನಾ ಹಂಗೆ ಕೇಳಿದೆ, ಏ ಇವೆಲ್ಲ ಎಲ್ಲಿ ಹೊಂಟವ ಅಂತ ಹೇಳಿ. ಇಲ್ರಿ ಸಾಮೂಹಿಕ ಮದುವೆ ಐತಲ್ಲ ಅಲ್ಲಿ ಹೊಂಟವ. ಮತ್ತೆ ಅಲ್ಲಿ ಯಾರು ಒಯ್ಯಕತ್ತಾರ ಅವನ? ಇವೆಲ್ಲ ಗಂಡಿನ ಮನೆಗೆ ಒಯ್ಯಕತ್ತಾರಿ ಅಂದ್ರ ಅವ್ರು. ಯಾಕೆ ಗಂಡಿನ ಮನೆಗೆ ಏನೇನಿಲ್ಲ ಇಲ್ಲ ಅಂದೆ ನಾನು. ಅದಾವಿಲ್ರಿ ಅವು? ಅದಾವು, ಆದ್ರೂ ನೀವು ಕೊಟ್ಟ ಕಳಿಸ್ತೀರ ಅವ್ರನ್ನ. ಯಾಕೆ ಮುಂದೆ ಏನಾರ ಬಂದ್ರ ಹ್ಮ್ ನೀನು ನೀ ತಗೊಂಡೆ ಹಂಗೆ ಹೇಳಿ ಕಳಿಸ್ತೀರ? ಹೌದಲ್ಲ? ಹಂಗಾಗ್ಬಾರ್ದು, ಹೌದಲ್ಲ? ವರದಕ್ಷಿಣೆ ಅಂತ ಅನ್ನೋದು ಆ ರೀತಿಯಾಗಿ ಆಗ್ಬಾರ್ದು, ಪ್ರೀತಿಯಿಂದ ಅದು ನಡ್ಕೊಳ್ತಕ್ಕಂಥದ್ದು ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ತಿಳಿಸಿ, ಇವತ್ತು ಮದುವೆ ಎಂಬುದು ಎರಡು ಹೃದಯಗಳ ಸಮ್ಮಿಲನ. ಅರಿತು ಬೆರೆತು ಹೊಣೆ ಹೊತ್ತು ನಡೆದರೆ ಅದುವೇ ಸವಿಬಾಳು ಪೂರ್ಣಜ್ಞ ಅಂತ ಕರೀತಾ ಇದ್ದಾರೆ. ದಾಂಪತ್ಯ ಜೀವನವು ಕಂಪುಳ್ಳ ರಸಪಾಕ, ಇಂಪುಳ್ಳ ಗಾನದಂತಿರಲಿ ತಂಪು ಮನೆಯಂತೆ ಪೂರ್ಣಜ್ಞ ಅಂತ ಕರೀತಾ ಇದ್ದಾರೆ. ನಮ್ಮ ಜೀವನ ತಂಪು ಮನೆಯಾಗಬೇಕು, ಅದು ಕಂಪಾಗಬೇಕು, ಅದು ಇಂಪಾಗ್ಬೇಕು, ಅದು ಸಂಪಾಗ್ಬೇಕಪ್ಪ ಅಂತ ಕೇಳಿದ್ರೆ ಚನ್ನವೀರ ಶರಣರ ಆಶೀರ್ವಾದ ಇದ್ರೆ ಮಾತ್ರ ಅದೆಲ್ಲ ಆಗಕ್ಕೆ ಸಾಧ್ಯ ಐತಿ. ಇಲ್ಲ ಅಂತ ಕೇಳಿದ್ರೆ ನಮ್ಮ.